ರಾಯಚೂರಿನ ಜನರೇ ಗಮನಿಸಿ, ನಿಮ್ಮ ಪ್ರೀತಿಯ ಆದೋನಿಸ್ ಬ್ರಾಂಡ್ ಹಬ್ ಈಗ ನಿಮ್ಮ ನಗರದಲ್ಲಿ. ಪುರುಷರ, ಮಹಿಳೆಯರ, ಮಕ್ಕಳ ಎಲ್ಲಾ ರೀತಿಯ ಫ್ಯಾಷನ್ ಬಟ್ಟೆಗಳು ಒಂದೇ ಕಡೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ಭೂಮಿ ಸತ್ಯಾಗ್ರಹ- ಮರಿಯಪ್ಪ ಮಾಹಿತಿ. ನವೆಂಬರ್ ಹದಿನೆಂಟರಂದು ನಗರದಲ್ಲಿ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಬೆಂಬಲ- ಆಂಜನೇಯ ಕೊಂಬಿನ್. ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ. ಅನ್ನದಾನ ಮಹತ್ವವಾದದ್ದು: ಡಾಕ್ಟರ್ ಶಿವರಾಜ್ ಪಾಟೀಲ್. ನವೆಂಬರ್ ಇಪ್ಪತ್ತೆರಡರಂದು ಮಾನವಿಯಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಉದ್ಘಾಟನೆ- ಅಂಬಾಜಿರಾವ್ ಮೈದನ್ಕರ್. ಮತ್ತು ಮನ್ಸಲಾಪುರ ಗ್ರಾಮದಲ್ಲಿ ಕಾಡು ಹಂದಿ ದಾಳಿ, ಇಬ್ಬರಿಗೆ ಗಾಯ. ಸ್ವಾಭಿಮಾನ ಮತ್ತು ನೆಮ್ಮದಿಯ ಜೀವನಕ್ಕೆ ಪ್ರತಿಯೊಬ್ಬರಿಗೂ ತಲೆಗೊಂದು ಸೂರು ಭೂಮಿಯ ಅವಶ್ಯಕತೆ ಇದ್ದು, ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ಆಗ್ರಹಿಸಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ನವೆಂಬರ್ ಇಪ್ಪತ್ತಾರರಂದು ಭೂಮಿ ಸತ್ಯಾಗ್ರಹದ ಅಂಗವಾಗಿ ಬೆಂಗಳೂರು ಚಲೋ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ ಎಂದು ಹೋರಾಟ ಸಮಿತಿಯ ಮರಿಯಪ್ಪ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಸರ್ಕಾರಗಳು ಕಾನೂನು ಮುಂದಿಟ್ಟುಕೊಂಡು ಭೂಮಿ ಕಸಿಯುವ ಪ್ರಯತ್ನಗಳು ಪ್ರಾರಂಭಿಸಿದೆ. ಕಳೆದ ಹತ್ತಾರು ವರ್ಷಗಳಿಂದ ಸರ್ಕಾರಿ ಭೂಮಿ ಉಳುಮೆ ಮಾಡುತ್ತಿರುವ ರೈತರು ಅರ್ಜಿ ಸಲ್ಲಿಸಿದ್ದರೂ ಕಾನೂನು ಕಾರಣ ನೀಡಿ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತಿದೆ. ಅರಣ್ಯ ಭೂಮಿ ಸಾಗುವಳಿ ಮಾಡುತ್ತಿರುವವರನ್ನು ಒಕ್ಕಲೆಬ್ಬಿಸಲಾಗುತ್ತಿರುವುದನ್ನು ವಿರೋಧಿಸಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಲು ಆಗ್ರಹಿಸಿ ಪ್ರತಿಭಟನೆ ನಡೆಯಲಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದಲೂ ಭೂಮಿ ವಸತಿ ವಂಚಿತರು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಅವಶ್ಯಕವಾಗಿ ಇವೆರಡೂ ಕೂಡ ಭಾರಿ ಅತಿ ಮುಖ್ಯ. ಒಬ್ಬ ಬಡವ ಗ್ರಾಮೀಣ ಪ್ರದೇಶದಲ್ಲಿ ಬದುಕಬೇಕಾದ್ರೆ ಕನಿಷ್ಠ ಎರಡು ಎಕರೆ ಭೂಮಿ ಇದ್ರೆ ಆತನಿಗೊಂದು ಉದ್ಯೋಗ ಇದ್ದಂಗೆ. ಆ ಎರಡು ಎಕರೆ ಭೂಮಿಯಲ್ಲಿ ಇಡೀ ಕುಟುಂಬ, ಕೋಳಿ, ಕುರಿ, ಮೇಕೆ, ದನ ಇವೆಲ್ಲವೂ ಕೂಡ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯನಿಂದ ಹಿಡಿದು ಜೀವನ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಇವತ್ತು ನಾವು ಭೂಮಿಗೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಸಂಪೂರ್ಣವಾಗಿ ಇಲ್ಲದೇ ಇರತಕ್ಕಂಥ ಕಾನೂನುಗಳನ್ನ ಮುಂದೆ ಇಟ್ಕೊಂಡು ಬಡವರು ಮೂವತ್ತು ನಲವತ್ತು ವರ್ಷಗಳಿಂದ ಸರ್ಕಾರಿ ಭೂಮಿಗಳನ್ನ ಉಳುಮೆ ಮಾಡ್ತಾ, ಭೂಮಿಗೆ ಅರ್ಜಿ ಹಾಕೊಂಡು ಕಾಪಾಡ್ಕೊಂಡು ಬಂದಿರುವಂಥ ಭೂಮಿಗಳನ್ನ ಆ, ನಮ್ಮ ಸರ್ಕಾರ, ನಮ್ಮದೇ ಆದಂಥ ಸರ್ಕಾರ, ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಗೆಲ್ಲಿಸಿದಂಥ ಸರ್ಕಾರ ಇವತ್ತು ನಮ್ಗೆ ಏನ್ ಮಾಡ್ತಾ ಇದೆ ಅಂದ್ರೆ, ಸುಮಾರು ಮೂವತ್ತ್ ಮೂರು ಸಾ ಲಕ್ಷ ಅರ್ಜಿಗಳಿದ್ದು ತೊಂಬತ್ತು ಪರ್ಸೆಂಟ್ ಅರ್ಜಿಗಳನ್ನ ತಿರಸ್ಕೃತ ಮಾಡ್ತಾ ಇದೆ. ಇದು ಇವತ್ತು ಆಗ್ತಾ ಇರತಕ್ಕಂಥ.
ಒಂದು ದುರಂತ. ಆ ನಿಟ್ಟಲ್ಲಿ ಕನಿಷ್ಠ ನಾವು ಕೇಳ್ತಾ ಇರೋದೇನು, ಯಾರು ಭೂಮಿ ಇಲ್ಲದೆ ಸ ಭೂಮಿನ ಉಳುಮೆ ಮಾಡ್ಕೊಂಡು ಸರ್ಕಾರಕ್ಕೆ ಅರ್ಜಿ ಹಾಕಿದಾವೆ ಅಂತ ಒಂದೇ ಒಂದು ಅರ್ಜಿನೂ ಕೂಡ ತಿರಸ್ಕೃತ ಮಾಡಬಾರ್ದು, ಎಲ್ಲರಿಗೂ ಕೂಡ ಭೂಮಿ ಕೊಡಬೇಕು ಅನ್ನೋದು. ಅದ್ರ ಜೊತೆಗೆ ವಸತಿ, ಕನಿಷ್ಠ ಅನೇಕ ವರ್ಷಗಳಿಂದ ಬಡವರು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮದೇ ಸರ್ಕಾರ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ. ಕನಿಷ್ಠ ನನ್ನ ಸ್ವಂತ ಒಂದು ಮ ಕನಸಿನ ಮನೆ, ಒಂದು ಗೂಡು, ಸ್ವಂತ ಗೂಡನ್ನು ಕಟ್ಕೊಳ್ಳೋಕೆ ಇವತ್ತಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಬಡವರಿಗೆ. ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಬಡವರಿದ್ದಾವೆ ಅವರೆಲ್ಲರಿಗೂ ಕೂಡ ಭೂಮಿ ಮನೆ ಕೊಡಬೇಕು. ಅದ್ರ ಜೊತೆಗೆ ಸರ್ಕಾರಿ ಭೂಮಿಗಳಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಸರ್ಕಾರಕ್ಕೆ ನೈಂಟಿ ಫೋರ್ ಸಿ ಮತ್ತು ಸಿ ಸಿ ಅರ್ಜಿಗಳನ್ನ ಹಾಕೊಂಡಿರುವಂತ ಎಲ್ಲರಿಗೂ ಕೂಡ ಮ ಹಕ್ಕುಪತ್ರವನ್ನು ಕೊಡಬೇಕು ಅನ್ನೋದು ನಮ್ಮ ಮೂಲ ಬೇಡಿಕೆ. ಅದ್ರ ಜೊತೆ ಕಾನೂನುಗಳು ಏನ್ ಹೇಳ್ತವೆ, ನಗರ ಪ್ರದೇಶದಿಂದ ಇಷ್ಟು ಕಿಲೋಮೀಟರ್ ದೂರ ಕೊಡಕ್ ಬರಲ್ಲ ಅಂತ. ಬಟ್ ನಾವು ಅರ್ಜಿ ಹಾಕಿದವ್ರಿಗೆ ಯಾವ ಕೂಡ ಲಿಮಿಟ್ಸ್ ಇರಲಿಲ್ಲ. ಇವತ್ತು ಇವೆಲ್ಲ ಮತ್ತೆ ಇತ್ತೀಚೆಗೆ ಬಂದಂತ ಈ ಕಾನೂನುಗಳು. ಆ ನಿಟ್ಟಿನಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್, ದಯವಿಟ್ಟು ನೀವು ಇಲ್ಲದೆ ಇರುವಂತ ಕಾನೂನುಗಳು ಮುಂದೆ ಇಟ್ಕೊಂಡು ನಮಗೆ ಬಡವರಿಗೆ, ರೈತರಿಗೆ, ಸರ್ಕಾರ ಇದು ನಿರ್ಲಕ್ಷ್ಯಕ್ಕೊಳಗಾದಂಥ ಜನಕ್ಕೆ ಯಾವುದೇ ರೀತಿಯ ಕಾನೂನುಗಳು ನಮ್ಮ ಮುಂದೆ ಇಟ್ಕೊಂಡು ಅವರಿಗೆ ಶೋಷಣೆ ಮಾಡೋದು ಬೇಡ ಅನ್ನೋದು ನಮ್ಮ ಬೇಡಿಕೆ. ಆ ನಿಟ್ಟಲ್ಲಿ ಇಪ್ಪತ್ತಾರಕ್ಕೆ ಎಲ್ಲ ಜನರು ಕೂಡ ಯಾರು ಉಳುಮೆ ಮಾಡ್ತಾ ಇದ್ದಾರೆ, ಯಾರು ನನಗೆ ಹಕ್ಕುಪತ್ರ ಬಂದಿಲ್ಲ, ಖಾತೆ ಬಂದಿಲ್ಲ, ಸಾಗುವಳಿ ಚೀಟಿ ಕೊಟ್ಟಿದ್ದಾವೆ, ನನ್ನ ಖಾತೆ ನೋಂದಾಯಿಸ್ತಾ ಇಲ್ಲ, ಮತ್ತೆ ಪಿ ನಂಬರ್ಗಳಾಕಿ ನಮಗೆ ಪೋಡಿ ಮಾಡ್ತಾ ಇಲ್ಲ, ಈ ಎಲ್ಲ ಜನರನ್ನು ಒಗ್ಗೂಡಿಸಿ ಇಪ್ಪತ್ತಾರಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ರೂಪಿಸ್ತೇವೆ. ಆ ನಿಟ್ಟಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಎರಡನೇದು ಏನಪ್ಪಾ ಅಂದ್ರೆ, ಈ ದಿನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವು, ಜನವರಿ ಇಪ್ಪತ್ತಾರು ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವು ಅಂದ್ರೆ, ನಾವು ಒಂದ್ಸಲ ಯೋಚನೆ ಮಾಡಬೇಕು, ನಲವತ್ತೊಂಬತ್ತಕ್ಕೂ ಮುಂಚೆ ಈ ದೇಶದ ದಲಿತರ ಪರಿಸ್ಥಿತಿ ಏನಾಗಿತ್ತು ಅಂತ ನಾವು ಒಂದ್ಸಲಿ ನೋಡಿದಾಗ, ನಾನು ಪರ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ನಮ್ಮ ಅಪ್ಪ, ನಮ್ಮ ತಾತ ಇವರೆಲ್ಲವೂ ಕೂಡ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಈ ದೇಶದಲ್ಲಿ ಬದುಕಿದ್ರು. ಪರ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ಗಂಟೆ ಕಟ್ಕೋಬೇಕಾಯ್ತು, ಚಿಪ್ಪು ಎಂಜಿಲ್ ಉಗಿಬೇಕಾದ್ರೆ ಚಿಪ್ಪು, ಆಸ್ತಿ ಒಂದಂಗಿಲ್ಲ, ಪುಕ್ಷಟೆ ಕೆಲಸ ದುಡಿಬೇಕಾಗಿತ್ತು, ಕೂಲಿ ಕೇಳಂಗಿಲ್ಲ. ಇಂಥದ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಬದುಕದಂತ ಜನ ತಮ್ಮ ಹಕ್ಕನ್ನ ನಲವತ್ತೊಂಬತ್ತು ನವೆಂಬರ್ ತಿಂಗಳು ಈ ದಿನಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಬಾಬಾ ಸಾಹೇಬರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಸಂವಿಧಾನ ಕೊಟ್ಟಂತ ದಿನ. ಆ ನಿಟ್ಟಲ್ಲಿ ಈ ದಿನ ನಾವು ಆಯ್ಕೆ ಮಾಡಿಕೊಂಡು ನಮಗೆ ಶತಾಯಗತಾಯ ಭೂಮಿ ಮತ್ತು ವಸತಿ ಬೇಕೇ ಬೇಕು ಅಂತ ನಾವು ಹೊರಟಿದ್ದೇವೆ. ಆ ನಿಟ್ಟಲ್ಲಿ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಕನಿಷ್ಠ ಈ ರೈತರ, ಬಡವರ, ದಲಿತರ ಒಂದು ಆಶಾಕಿರಣ ಏನಿದೆ ಭೂಮಿ ಮತ್ತು ಮನೆ ಪಡ್ಕೊಳ್ಳುವಂತ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತಾವು ಕೂಡ ಸಹಕಾರ ನೀಡಿ.
ಮತ್ತೋರ್ವ ಮುಖಂಡ ಕುಮಾರ್ ಸಮತಳ ಮಾತನಾಡಿ, ಸಂವಿಧಾನ ಪರ ಎಂದು ಹೇಳುವ ಸರ್ಕಾರಗಳು ಭೂಮಿ ಮತ್ತು ವಸತಿ ವಂಚಿತರನ್ನು ಪರಿಗಣಿಸುತ್ತಿಲ್ಲ. ಹತ್ತಾರು ವರ್ಷಗಳಿಂದ ನಡೆಯುತ್ತಿರುವ ಹೋರಾಟಗಳಿಗೆ ಸ್ಪಂದಿಸುತ್ತಿಲ್ಲ. ಕಾನೂನಿನ ಹೆಸರಿನಲ್ಲಿ ಹಕ್ಕುಗಳನ್ನು ಕಸಿದುಕೊಳ್ಳುವ ಪ್ರಯತ್ನ ಮಾಡಲಾಗುತ್ತಿದೆ. ಬಡವರಿಗೆ ಭೂಮಿ ವಸತಿ ಕೊಡಲು ಮಾತ್ರ ಕಾನೂನು ಅಡ್ಡಿ ಬರುತ್ತಿದೆ. ಆದರೆ ಕಾರ್ಪೊರೇಟ್ ಹಾಗೂ ಬಂಡವಾಳಶಾಹಿಗಳಿಗೆ ಭೂಮಿ ಧಾರೆ ಎರೆಯಲು ಯಾವ ಕಾನೂನು ಅಡ್ಡಿಯಾಗುತ್ತಿಲ್ಲ. ಸರ್ಕಾರ ನೀತಿ ವಿರೋಧಿಸಿ ನಡೆಯಲಿರುವ ಬೆಂಗಳೂರು ಚಲೋ ಯಶಸ್ವಿಗೊಳಿಸಲು ಜಿಲ್ಲೆ ಸಾಗುವಳಿದಾರರು ಆಗಮಿಸುವಂತೆ ಮನವಿ ಮಾಡಿದರು.
ಹಿರಿಯ ಹೋರಾಟಗಾರ ಭೀಮಣ್ಣ ಏಗನೂರ್ ಮಾತನಾಡಿ, ದಲಿತ ಸಂಘರ್ಷ ಸಮಿತಿ ಹುಟ್ಟಿನಿಂದಲೂ ಭೂರಹಿತರ ಪರವಾಗಿ ಹೋರಾಟ ಕಟ್ಟಿ ಬೆಳೆಸುತ್ತಾ ಬಂದಿದೆ. ಉಳುವವನೇ ಭೂ ಒಡೆಯ ಎಂದು ಕಾನೂನು ರೂಪಿಸಿದ ಕಾಂಗ್ರೆಸ್ ಪಕ್ಷವೇ ಇಂದು ಭೂಮಿ ಹಂಚಿಕೆ ಮಾಡಲು ಮುಂದಾಗುತ್ತಿಲ್ಲ. ಭೂಮಿಗಾಗಿ ನಡೆಯಲಿರುವ ಹೋರಾಟದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಪ್ರಜಾಪ್ರಭುತ್ವ ಪರ ಅಂತೇಳಿ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರ ನಾವು ಭೂಮಿಯನ್ನು ಕೂಡ ಒಂದು ಸಾಮಾಜಿಕ ನ್ಯಾಯವಾಗಿ ಪರಿಗಣಿಸಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಇದು ಕಳೆದ ಐದು ದಶಕಕಾಲದ ಹೋರಾಟ. ಇದು ಮೊದಲು ದಲಿತ ಚಳವಳಿಗಳು, ರೈತ ಚಳವಳಿಗಳು, ಇನ್ನಿತರೆ ಪ್ರಗತಿಪರ ಎಲ್ಲ ಸಂಘಟನೆಗಳು ಕೂಡ ಬಗರ್ಹುಕುಂ ಸಾಗುವಳಿ ವಿಚಾರಕ್ಕೆ ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಾರೆ. ಅದು ಮುಂದುವರಿದ ಭಾಗವಾಗಿ ಹೋರಾಟ ನಡೀತಾ ಇದೆ. ಬಟ್ ಇಷ್ಟು ವರ್ಷಗಳಾದ್ರೂ ಕೂಡ ಅದು ಬಗೆಹರಿತಿಲ್ಲ. ಕಾರಣಕ್ಕೋಸ್ಕರ ನಾವು ಸರ್ಕಾರಕ್ಕೆ ಒಂದು ಸೊಲ್ಯೂಷನ್ ಇಟ್ಟು ಇಟ್ಟಿರುವಂಥದ್ದು ಎಲ್ಲ ಸಂಘಟನೆ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್. ಈಗ ಗೋಮಾಳ ಭೂಮಿಗೆ, ಗೈರಾಣ ಭೂಮಿಗೆ ಒಂದು ಕಾನೂನಿದೆ, ಖರಾಬ್ ಭೂಮಿಗೆ ಒಂದು ಕಾನೂನು ಇದ್ದಾವೆ, ಹಿಂಗೆ ಹಲವಾರು ರೀತಿಯ ಕಾನೂನುಗಳಿದ್ದಾವೆ. ಈ ಕಾನೂನುಗಳನ್ನ ಮುಂದೆ ಇಟ್ಟು ಬಡ ಜನರಿಗೆ ಹಕ್ಕುಗಳನ್ನು ನಿರಾಕರಿಸಲಾಗ್ತಿದೆ. ಇದು ದೊಡ್ಡ ತಪ್ಪು ಆಗ್ತಿದೆ. ಅದೇ ಕಂಪನಿಗಳಿಗೆ, ಶ್ರೀಮಂತರಿಗೆ ಭೂಮಿ ಬೇಕಾದಾಗ ತಮ್ಮ ಬೇಕಾದ ರೀತಿಯಲ್ಲಿ ಕಾನೂನನ್ನು ಬದಲಾವಣೆ ಮಾಡ್ಕೊಂತಾರೆ. ಬಡವರಿಗೆ ಬಂದಾಗ ಮಾತ್ರ ಕಾನೂನುಗಳನ್ನು ಮುಂದೆ ಮಾಡ್ತಾರೆ. ಇದು ಆ, ಬಡ ಜನರಿಗೆ ಮಾಡ್ತಿರುವಂತ ದ್ರೋಹ ಆಗುತ್ತೆ. ಹಾಗಾಗಿ ಈ ಅರ್ಜಿ ಆಗಿರುವಂತ ಕಾನೂನುಗಳನ್ನ ತಿದ್ದುಪಡಿ ಮಾಡಬೇಕು. ಅದು ಯಾರೇ ಆಗಿರಲಿ, ಅರ್ಜಿ ಹಾಕಿರ್ಬೇಕು, ಸಾವಳಿ ಮಾಡ್ತಾ ಇರಬೇಕು, ಅವರು ಭೂ ರಹಿತರಾಗಿರ್ಬೇಕು. ಈ ಮಾನದಂಡದ ಮೇಲೆ ಬಡವರಿಗೆ ಎರಡು ಎಕರೆ ಭೂಮಿಯನ್ನ ಮಂಜೂರು ಮಾಡಲೇಬೇಕು ಅಂತೇಳಿ ಆ, ನಾವು ದೊಡ್ಡ ಆಗ್ರಹವನ್ನ ಸರ್ಕಾರ ಮುಂದೆ ಮಾಡ್ತಾ ಇದ್ದೀವಿ. ಆ, ಇಪ್ಪತ್ತಾರಕ್ಕೆ ಬೃಹತ್ತಾದಂತಹ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತೆ. ರಾಜ್ಯದ ಎಲ್ಲ ಆ, ಪ- ಪ- ಬಡ ಜನ ಏನು ಅರ್ಜಿ ಹಾಕಿದ್ದಾರೆ, ಅರಣ್ಯ ಭೂಮಿ ಇರ್ಬೋದು, ಗ- ಗರಳ ಭೂಮಿ ಇರ್ಬೋದು, ಯಾವ ಯಾವ್ಯಾವ ಥರದ ಹಲವಾರು ರೀತಿಯ ಭೂಮಿಗಳಲ್ಲಿ ಸಾವಳಿ ಮಾಡ್ತಾರೆ. ಅವರೆಲ್ಲರೂ ಕೂಡ ಬರಬೇಕು, ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಈ.
ಈ ಸಂದರ್ಭದಲ್ಲಿ ಮಾರೆಪ್ಪ ಹರಿವಿ, ಆಂಜನೇಯ ಕುರುಬದೊಡ್ಡಿ, ಚಿಟ್ಟಿಬಾಬು ಇದ್ದರು.
ಸಂವಿಧಾನ ಸಮರ್ಪಣಾ ದಿನದಂಗವಾಗಿ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ನವೆಂಬರ್ ಹದಿನೆಂಟರಂದು ಆಯೋಜಿಸಲಾಗಿರುವ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಬಳಗದಿಂದ ಬೆಂಬಲಿಸಿ ಭಾಗವಹಿಸುವುದಾಗಿ ಬಳಗದ ಮುಖಂಡ ಆಂಜನೇಯ ಕೊಂಬಿನ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದೇಶ ಮಾದರಿ ಸಂವಿಧಾನವನ್ನು ನೀಡುವ ಮೂಲಕ ಬಹುದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಗೊಳಿಸಲು ಕಾರಣವಾಗಿದ್ದು, ಪ್ರತಿಯೊಬ್ಬರು ಸಂವಿಧಾನವನ್ನು ಅರಿತುಕೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ನಡೆಯಲಿರುವ ಜಾಗೃತಿ ಜಾಥಾದಲ್ಲಿ ವಿವಿಧ ಸಂಘ ಸಂಸ್ಥೆಗಳು, ಪ್ರಗತಿಪರ ಚಿಂತಕರು, ಮಹಿಳೆಯರು, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸುವಂತೆ ಮನವಿ ಮಾಡಿದರು. ನಗರದ ಕರ್ನಾಟಕ ಸಂಘದಿಂದ ಪ್ರಾರಂಭವಾಗಲಿರುವ ಜಾಗೃತಿ ಜಾಥಾ ನಗರದ ವಿವಿಧ ರಸ್ತೆಗಳ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿ ನಂತರ ಸಂವಿಧಾನ ಜಾಗೃತಿ ಸಮಾವೇಶ ನಡೆಯಲಿದೆ ಎಂದರು.
ಹದಿನೆಂಟರಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂವಿಧಾನ ಸಂರಕ್ಷಣಾ ಪಡೆಯ ಸಂವಿಧಾನ ಜಾಗೃತಿ ನಡೆಯುವ ಸಮಾವೇಶಕ್ಕೆ ನಮ್ಮ ಬಳಗದಿಂದ ಸಂಪೂರ್ಣ ಬೆಂಬಲ ನೀಡುವ ನೀಡುವ ಬಗ್ಗೆ.
ಈ ಪತ್ರಿಕೆಯ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದೇಶದಲ್ಲಿ ಹಲವು ಭಾಷೆ, ಹಲವು ಜಾತಿ, ಹಲವು ಧರ್ಮಗಳು ಒಳಗೊಂಡಿರುತ್ತವೆ ಮತ್ತು ಅವುಗಳ ಸಂವಿಧಾನ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಸಂವಿಧಾನ ಘನತೆಯನ್ನು ಎತ್ತಿಹಿಡಿಯಲು ಪ್ರತಿಯೊಬ್ಬ ಕೆಳಹಂತದ ನಾಗರಿಕನಿಗೆ ಸಂವಿಧಾನದ ಅರಿವನ್ನು ಮೂಡಿಸಲು ನವೆಂಬರ್ ಇಪ್ಪತ್ತಾರರಂದು ದೇಶದ ಸಂವಿಧಾನ ಸಮರ್ಪಿಸಿಕೊಂಡು ದಿನವಿದ್ದು, ಸಾರ್ವಜನಿಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಉದ್ದೇಶದಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಪ್ರಯುಕ್ತ ದಿನಾಂಕ ಹದಿನೆಂಟು ಹನ್ನೊಂದು ಇಪ್ಪತ್ತು ಇಪ್ಪತ್ತೈದರಂದು ಮಂಗಳವಾರ ಹನ್ನೊಂದು ಗಂಟೆಗೆ ಕರ್ನಾಟಕ ಸಂಘದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದವರೆಗೆ ಈ ವೃತ್ತದವರೆಗೆ ಸಂವಿಧಾನ ಸಂರಕ್ಷಣೆ ಪಡೆಯ ರಾಯಚೂರು ವತಿಯಿಂದ ಸಂವಿಧಾನ ಜಾಗೃತಿ ಸಮಾವೇಶಕ್ಕೆ ನಡೆಯಲಿದೆ. ಈ ಒಂದು ಸದರಿ ಜಾಗೃತ ಸಮಾವೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಬಳಗ ರಾಯಚೂರು ಗ್ರಾಮೀಣ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ನೀಡುತ್ತೇವೆಂದು ಈ ಪತ್ರಿಕೆ ಮೂಲಕ ತಿಳಿಸುತ್ತೇನೆ. ಆದ್ದರಿಂದ ರಾಯಚೂರು ಜಿಲ್ಲೆಯ ಪ್ರಗತಿಪರ ಚಿಂತಕರು, ವಿವಿಧ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಪತ್ರಿಕಾ ಪ್ರಕಟಣೆಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ವೀರೇಶ್ ಗಣದಾಳ್, ಪ್ರಾಣೇಶ್ ಮಂಚಾಲ, ಮಾರುತಿ ಚಿಕ್ಕಸುಗೂರ್, ಗಿರಿಯಪ್ಪ, ಈರಣ್ಣ ಕುರ್ಡಿ, ಭೀಮಪ್ಪ ನೆಲಾಳ್, ಅಂಬಾಜಿರಾವ್ ಮೈದಾನಕರ್, ಮಸೂದಿ ಅಲಿ, ವೀರೇಶ್ ಸೇರಿದಂತೆ ಅನೇಕರಿದ್ದರು.
ನಗರದ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯಿಂದ ಇಪ್ಪತ್ತೈದನೇ ವರ್ಷದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದೆ. ಅನ್ನದಾನ ಮಹಾದಾನವಾಗಿದ್ದು, ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಸೇವಾ ಸಮಿತಿ ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತರು ಮಾಡುತ್ತಿರುವುದು ಶ್ಲಾಘನೀಯ ಎಂದು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದರು.
ಅವರಿಂದು ನಗರದ ಉದಯನಗರದಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ ಅನ್ನದಾನ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು. ಇಂದಿನಿಂದ ಐವತ್ತು ದಿನಗಳವರೆಗೆ ನಿರಂತರವಾಗಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಯ್ಯಪ್ಪ ಮಾಲಾಧಾರಿಗಳು ಮತ್ತು ಭಕ್ತರಿಗೆ ಹಾಗೂ ನಗರ ಸರ್ವ ಜನಕರಿಗೆ ಅನ್ನ ಪ್ರಸಾದವನ್ನು ನೀಡಲಾಗುತ್ತಿದೆ. ಇಂದೊಂದು ವಿಶೇಷ ಮತ್ತು ವಿಶಿಷ್ಟ ಕಾರ್ಯಕ್ರಮವಾಗಿದೆ. ಇವರ ಸಮಾಜಮುಖಿ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ಆಶಿಸಿದರು.
ಓಂ ಶ್ರೀ ಸ್ವಾಮಿ ನಮೋ ನಮಃ ಗಣಪತಿ ಭಗವಾನೇ ದೇವಿಯೇ ಹರಿಹರ ಸುತನೇ ಅನ್ನದಾನ ಪ್ರಭುವೇನೇ ಮಾತಾ ಪಿತಾ ಗುರುದೈವಮೇ ಓಂ ಶ್ರೀ ಸಹಸ್ರಧಾರಿಯೇ ಬ್ರಹ್ಮಚಾರಿ ವೇದಾಂತ ವೇದನೆ ಯತೇಂದ್ರಾಯಣೇ ಓಂ ಶ್ರೀ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ.
ಶಾಸ್ತ್ರವೇ ಆವರಣ ತೋಳನೆ ಋಷಿ ಮರ್ದನನೇ ಶತ್ರು ಸಂಹಾರನೇ ಭಜನೆ ವೀರಳೇ ರಮಣಿ ಕಂಠನೇ ಶಾಸ್ತ್ರವೇ ಜ್ಯೋತಿಯೇ ಜ್ಯೋತಿಯೇ ಓಂ ಶ್ರೀ ಹರಿಹರ.
ಇಲ್ಲಿ ಬಾ ಅಣ್ಣ, ಬ್ರದರ್ ಇಲ್ಲಿ ಬಾ.
ರಂಗಪಟ್ಟಣ ವಾಸಿಯೇ ಕರವಾನಾಥನೇ ಕಾಳಿ ವೀರನೇ ರಾಮೇಶ್ವರನೇ ಮೆಟ್ಟಲ ಒಡೆಯನೇ ಧರ್ಮ ಶಾಸ್ತ್ರವೇ.
ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷವಾಗಿ ಇಪ್ಪತ್ತೈದನೇ ವರ್ಷದ ಅನ್ನಪ್ರಸಾದ ಕಾರ್ಯಕ್ರಮ ನಮ್ಮ ಗಾರ್ಡನ್ ಹಿಂದ್ಗಡೆಯ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಡೀತಾ ಇದೆ. ಈ ವರ್ಷ ಐವತ್ತು ದಿನಗಳ ಕಾಲ ನಿರಂತರವಾಗಿ ಅನ್ನದಾಸೋಹ ಎಲ್ಲ ಭಕ್ತರು ಸೇರಿ ಮಾಡಿಸ್ತಾ ಇದ್ದಾರೆ. ಬಹುಶಃ ಸಾವಿರಾರು ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಇಲ್ಲಿ ಭಜನೆ ಹಾಡುವ ಮೂಲಕ, ದೇವರನ್ನು ಪ್ರಾರ್ಥನೆ ಮಾಡುವ ಮೂಲಕ ಸಮಗ್ರ ರಾಯಚೂರು ಜಿಲ್ಲೆಗೆ ಒಳ್ಳೇದಾಗ್ಲಿ, ಒಳ್ಳೇದು ಕೊಡ್ಲಿ, ಎಲ್ಲರನ್ನು ಕರುಣಿಸಲಿ ಅಂತೇಳಿ ಕೇಳಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಭಕ್ತಿ ಭಾವಗಳಿಗೆ ಆ ಅಯ್ಯಪ್ಪ ಸ್ವಾಮಿ ಸ್ಪಂದಿಸ್ತಾನೆ ಅಂತ ನಾನು ಭಾವಿಸ್ತೇನೆ.
ಇದೇ ವೇಳೆ ಮಾಜಿ ಶಾಸಕ ತಿಪ್ಪರಾಜು ಹವಾಲ್ದಾರ್ ಮಾತನಾಡಿ, ಇಂದಿನಿಂದ ಅನ್ನದಾನ ಪ್ರಾರಂಭವಾಗಿ ಜನವರಿ ಹದಿನಾಲ್ಕರವರೆಗೆ ನಿರಂತರವಾಗಿ ನಡೆಯಲಿದ್ದು, ನಗರದ ಸಾರ್ವಜನಿಕರು ಮತ್ತು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಾಗೂ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಎಂದರು.
ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಅನ್ನದಾನ ಸೇವಾ ಸಮಿತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಅನ್ನದಾನ ಇವತ್ತಿನಿಂದ ದಾಸೋಹ ಪ್ರಾರಂಭವಾಗ್ತಾ ಇದೆ. ನಮ್ಮ ಅಯ್ಯಪ್ಪ ಸ್ವಾಮಿ ಏನು ಸಮಸ್ತ ಪದಾಧಿಕಾರಿಗಳು ಹಾಗೂ ಎಲ್ಲ ದಾನಿಗಳು ಸೇರಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜನವರಿ ಹದಿನಾಲ್ಕನೇ ತಾರೀಕುವರೆಗೆ ನಿರಂತರವಾಗಿ ಅನ್ನದಾನ ಇರ್ತದೆ. ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ನಮ್ಮ ನಗರದ ಜನಪ್ರಿಯ ಶಾಸಕರು ಹಾಗೂ ನಾವೆಲ್ಲರೂ ಕೂಡ ಈ ಒಂದು ಮಹತ್ ಸೇವಾ ಕಾರ್ಯಕ್ರಮದಲ್ಲಿ ನಾವು ಕೂಡ ತನುಮನ ಧನದಿಂದ ಭಾಗವಹಿಸ್ತೀವಿ. ಎಲ್ಲ ಇಡೀ ರಾಯಚೂರು ಜಿಲ್ಲೆಗೆ ಅವ್ರು ಹೇಳಿದ ಹಾಗೆ ಉತ್ತಮ ಬೆಳೆ ಹಾಗೂ ಸರ್ವರಿಗೂ ಒಳ್ಳೇದಾಗ್ಲಿ ಅಂತೇಳಿ ಅಯ್ಯಪ್ಪ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಸಮಿತಿಯ ಮುಖ್ಯ ಪ್ರಮುಖರಾದ Pundla Rajendra Reddy, Suryanarayana, P Srinivas Reddy, K Veeresh, B Bhagavanth Reddy, Gopal Reddy, Guruswamy, Sharanappa police, Veeraprakash, Eshwar, Vishwakarma, Shekhar, Veeresh, Vishal, Govindaswamy, Sharanappa, Guruswamy ಸೇರಿದಂತೆ ಅನೇಕರಿದ್ದರು.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ. ರಾಯಚೂರಿನ ಜನರೇ ಗಮನಿಸಿ, ನಿಮ್ಮ ಪ್ರೀತಿಯ ಆದೋನಿಸ್ ಬ್ರಾಂಡ್ ಹಬ್ ಈಗ ನಿಮ್ಮ ನಗರದಲ್ಲಿ. ಪುರುಷರ, ಮಹಿಳೆಯರ, ಮಕ್ಕಳ ಎಲ್ಲಾ ರೀತಿಯ ಫ್ಯಾಷನ್ ಬಟ್ಟೆಗಳು ಒಂದೇ ಕಡೆ. ಬಿಗ್ಗೆಸ್ಟ್ ಸೇಲ್, ಶೇಕಡ ಎಪ್ಪತ್ತರವರೆಗೆ ರಿಯಾಯಿತಿ.
ದಿನಾಂಕ ನವೆಂಬರ್ ಇಪ್ಪತ್ತೊಂದರಿಂದ ನವೆಂಬರ್ ಮೂವತ್ತರವರೆಗೆ ಮಾತ್ರ. ಟ್ರೆಂಡಿಂಗ್ ಡ್ರೆಸ್ಸುಗಳ ಸ್ಟೈಲಿಶ್ ಕಲೆಕ್ಷನ್ ಮತ್ತು ಅಚ್ಚರಿ ಬೆಲೆಗಳು ನಿಮ್ಮನ್ನು ಕಾಯುತ್ತಿವೆ. ತಡ ಮಾಡಬೇಡಿ, ನಿಮ್ಮ ಫ್ಯಾಮಿಲಿಯೊಂದಿಗೆ ಬನ್ನಿ, ಆದೋನಿಸ್ ಬ್ರ್ಯಾಂಡ್ ಹಬ್ನಲ್ಲಿ ಶಾಪಿಂಗ್ ಮಾಡಿ. ಸ್ಥಳ ಶಮೀಂ ಫಂಕ್ಷನ್ ಪ್ಯಾಲೇಸ್, ಟಿಪ್ಪು ಸುಲ್ತಾನ್ ರಸ್ತೆ, ಮೋತಿ ಮಸ್ಜಿದ್ ಕಾಂಪ್ಲೆಕ್ಸ್ ಎದುರುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂದು ಆರು ಸೊನ್ನೆ ಒಂಬತ್ತು ಒಂಬತ್ತು ಏಳು ಮೂರು ಎಂಟು ಮೂರು ಸಂಖ್ಯೆಗೆ ಸಂಪರ್ಕಿಸಿ. ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಉದ್ಘಾಟನೆ, ಆರೋಗ್ಯ ವಿಮೆ, ಆರೋಗ್ಯ ಕಾರ್ಡ್ ವಿತರಣೆ ಹಾಗೂ ಐದು ಜನ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನವೆಂಬರ್ ಇಪ್ಪತ್ತೆರಡರಂದು ಮಾನ್ವಿ ಪಟ್ಟಣದ ಎಪಿಎಂಸಿ ಬಯಲು ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಅಂಬಾಜಿ ಮೈದನ್ಕರ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಅಂದು ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ವಿ ನಗರದ ಬಸವೇಶ್ವರ ವೃತ್ತದಿಂದ ಎಪಿಎಂಸಿಯವರೆಗೆ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಯನ್ನು ಸಂಘಟನೆ ರಾಜ್ಯಾಧ್ಯಕ್ಷ ಎಂಜಿ ಮಹೇಶ್ ಕುಮಾರ್ ಚಾಲನೆ ನೀಡಲಿದ್ದಾರೆ. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯರು ಮತ್ತು ಚಿಕಲಪರ್ವಿಯ ರುದ್ರದೇವರ ಮಠದ ಶ್ರೀ ಸದಾಶಿವ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಹಾಗೂ ಶಾಸಕ ಹಂಪಯ್ಯ ನಾಯಕ್ ಸಾಹುಕಾರ ಉದ್ಘಾಟಿಸಲಿದ್ದಾರೆ. ಅನೇಕ ಶಾಸಕರು, ಮಾಜಿ ಸಚಿವರು, ಶಾಸಕರು, ಹೋರಾಟಗಾರರು, ಸಾಹಿತಿಗಳು ಭಾಗವಹಿಸಲಿದ್ದಾರೆ ಎಂದರು.
ಜಿಲ್ಲಾ ಘಟಕ ಮತ್ತು ರಾಯಚೂರು ತಾ- ರಾಯಚೂರು ತಾಲೂಕು, ಮಾನ್ವಿ ತಾಲೂಕು ಎಲ್ಲ ಘಟಕಗಳು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ ಸರ್. ಆ ಅಂಗವಾಗಿ ಕರ್ನಾಟಕ ರಾಜ್ಯೋತ್ಸವ ಹಾಗೂ ನೂತನ ಆ, ಉದ್ಘಾಟನೆ ಮತ್ತು ಸಂಘಟನೆಯ ಕಾರ್ಯಕರ್ತರಿಗೆ ಒಂದು ಲಕ್ಷದ ಒಂದು ಲಕ್ಷ ರೂಪಾಯಿ ವಿಮೆ ಹಾಗೂ ಆರೋಗ್ಯ ಕಾರ್ಡ್ ವಿತರಣೆ, ಅದ್ರ ಜೊತೆಗೆ ಒಂದು ಐದು ಆ, ಜನರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್. ಅಂದರೆ ಸೋಷಿಯಲ್ ವರ್ಕ್ ಆಗಲಿ, ಬೇರೆ ಬೇರೆ ಫೀಲ್ಡ್ನಲ್ಲಿ ಇದ್ದವರಿಗೆ. ಇದು ಮಾನ್ವಿಯಲ್ಲಿ ದಿನಾಂಕ ಇಪ್ಪತ್ತೆರಡು ದಿನಾಂಕ ಇಪ್ಪತ್ತೆರಡು ನವೆಂಬರ್ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮಾನ್ವಿಯಲ್ಲಿರುವ ಬಸವೇಶ್ವರ ವೃತ್ತದಿಂದ ಎ ಪಿ ಎಂ ಸಿಯಲ್ಲಿರುವ ಮೈದಾನದವರೆಗೆ ಮೈದಾನದವರೆಗೆ ಮೆರವಣಿಗೆಯಲ್ಲಿ ಹೋಗಿ ಅಲ್ಲಿ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ. ಸೊ ಹಾಗಾಗಿ ಎಲ್ಲರೂ ರಾಯಚೂರಿನ ಜಿಲ್ಲೆ ಅಕ್ಕಪಕ್ಕ ರಾಯಚೂರು ತಾಲೂಕು ಅವರೆಲ್ಲರೂ ಬರಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತೇನೆ.
ಸಂಘಟನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಆನಂದಸ್ವಾಮಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಸಂಘಟನೆಗಳ ಪದಾಧಿಕಾರಿಗಳ ಪದಗ್ರಹಣದೊಂದಿಗೆ ಐದು ಜನ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಮಾನ್ವಿ ತಾಲೂಕು ತಹಸೀಲ್ದಾರ್ ಭೀಮರಾವ್ ರಾಮನ್ ಸಮುದ್ರ, ಗಿರಿಧರ್ ಪೂಜಾರ್, ಜಿಹಾನ್ ಸಿದ್ದಕ್ಕಿ, ಚಲನಚಿತ್ರ ನಟ ಡಿಂಗ್ರಿ ನರೇಶ್, ಹನುಮಂತ ಭಜಂತ್ರಿ ಹಾಗೂ ಶಾಮಣ್ಣ ಖಾನಾಪುರ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಕಾರ್ಯಕರ್ತರಿಗೆ ಒಂದು ಲಕ್ಷ ರೂಪಾಯಿ ಆರೋಗ್ಯ ವಿಮೆ ಯೋಜನೆ, ಆರೋಗ್ಯ ಕಾರ್ಡ್ ವಿತರಿಸಲಾಗುತ್ತದೆ ಎಂದರು.
ಗಳಲ್ಲಿ ವಿನಂತಿಸುವುದೇನೆಂದರೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಜಿಲ್ಲಾ ನೂತನ ಸಂಘಟನೆಯನ್ನು ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಮಾನ್ವಿ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಎಂಬುವ ಒಂದು ನಾಣ್ಣುಡಿಯೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕನ್ನಡ ಕವಿಗಳು, ಕಾದಂಬರಿ ಅವರು, ಲೇಖಕರು ಮತ್ತು ಹಾಸ್ಯ ನಾಟಕ ಸೇರಿದಂತೆ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತು ಎಲ್ಲ ರಂಗದ ಸಾಹಿತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಕಾಂತಾರ ಚಿತ್ರದಲ್ಲಿ ನಟನೆ ಮಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಇಬ್ಬರು ಯುವಕರನ್ನ ಕಾರ್ಯಕ್ರಮಕ್ಕೆ ಬರ್ತಾ ಇರೋವಂಥದ್ದು ವಿಶೇಷ. ಮತ್ತು ಅದೇ ರೀತಿಯಾಗಿ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಮಾನ್ವಿ ತಾಲೂಕಿನಲ್ಲಿ ಒಂದು ಆರು ಜನರಿಗೆ ವಿಶೇಷ ಸನ್ಮಾನವನ್ನು ಆಯ್ಕೆ ಮಾಡಿದ್ದೇವೆ. ಈ ಒಂದು ಆರು ಜನರನ್ನು ಆಯ್ಕೆ ಮಾಡುವ ವಿಚಾರವೇನಪ್ಪ ಅಂದರೆ, ಈ ಒಂದು ಮೊದಲನೇದಾಗಿ ಮಾನ್ವಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಭೀಮರಾವ್ ಬಿ ರಾಮಸಮುದ್ರ ಅವರು ಕನ್ನಡದಲ್ಲಿ ಕೆ ಎಸ್ ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆದು ಕನ್ನಡದಲ್ಲಿ ಉತ್ತೀರ್ಣರಾಗಿರೋದ್ರಿಂದ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಗಿರಿಧರ್ ಪೂಜಾರಿ ಅಂತೇಳಿ ಅವರು ಕೂಡ ಇವತ್ತು ಒಂದು ಕೆ ಎಸ್ ಐ ಎಸ್ ತರಬೇತರಾಗಿ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ದೇಶ ಅಲ್ಲದೆ ಮತ್ತು ಹೊರದೇಶದಲ್ಲಿ ಕೂಡ ಹೋಗಿ ಇವತ್ತೊಂದು ಉಪನ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡ ಅವರನ್ನು ಸನ್ಮಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಶ್ರೀಯುತ ಜೀಶನ್ ಸಿಂದಗಿ ಅಂತ ಹೇಳ್ಬಿಟ್ಟು ಇವರು ಕೂಡ ನಮ್ಮ ರಾಯಚೂರು ವಾಲ್ಮೀಕಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿರೋದ್ರಿಂದ ಅವರನ್ನು ಕೂಡ ಆಯ್ಕೆ ಮಾಡಿದ್ದೇವೆ. ಈ ಒಂದು ಶಾಮಣ್ಣ ಖಾನಾಪುರ್ ಅಂತೇಳಿ ಸಾಮಾಜಿಕ ಜಾಲತಾಣಗಳ ಮೂಲಕ ಒಂದು ಬಡವರ ಮತ್ತು ರೈತರ ಪರವಾದಂಥ ಸಮಾಜಮುಖಿ ವಿಡಿಯೋಗಳನ್ನು ಮಾಡುವ ಮೂಲಕ ಜನ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಹಾಗಾಗಿ ಕೂಡ ಅವರನ್ನು ಕೂಡ ಸನ್ಮಾನಕ್ಕೆ ಸನ್ಮಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಾಲಿ ಶಾಸಕರು ಮತ್ತು ಸಚಿವರು, ಮಾಜಿ ಸಚಿವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಕನ್ನಡ ಮನಸ್ಸುಗಳು ಸೇರಿ ಈ ಒಂದು ಸ್ವಾಭಿಮಾನಿ ಕನ್ನಡಿಗನ ಹಬ್ಬವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಮಸೂದ್ ಅಲಿ, ಮಂಜುನಾಥ್, ಭೀಮಣ್ಣ ಸೇರಿ ಅನೇಕರಿದ್ದರು.
ಮನ್ಸಲಾಪುರ ಗ್ರಾಮಕ್ಕೆ ನುಗ್ಗಿ ಕಾಡು ಹಂದಿಯೊಂದು ಜನರ ಮೇಲೆ ದಾಳಿ ನಡೆಸಿದ ಘಟನೆ ಭಾನುವಾರ ಸಂಜೆ ನಡೆದಿದೆ.
ಗ್ರಾಮಕ್ಕೆ ನುಗ್ಗಿದ ಕಾಡು ಹಂದಿ ಗ್ರಾಮದಲ್ಲಿ ಓಡಾಡಿದೆ. ಇದನ್ನು ಕಂಡು ಓಡಿ ಹೋಗುತ್ತಿದ್ದ ವೇಳೆ ರಾಮಪ್ಪ ಎನ್ನುವವರ ಮೇಲೆ ದಾಳಿ ನಡೆಸಿದೆ. ಕಾಲಿಗೆ ಗಂಭೀರವಾಗಿ ಗಾಯವಾಗಿದ್ದ ರಾಮಪ್ಪ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಗ್ರಾಮದ ಹೊರವಲಯ ಜಮೀನುಗಳಲ್ಲಿ ಬೆಳೆಗಳನ್ನು ನಾಶ ಮಾಡಿದೆ. ಗ್ರಾಮಸ್ಥರು ಬೆಳೆ ರಕ್ಷಣೆಗಾಗಿ ಪಟಾಕಿಗಳನ್ನು ಸಿಡಿಸಿ ಓಡಿಸಿದ್ದಾರೆ. ನಂತರ ಕಾಡು ಹಂದಿ ಗ್ರಾಮದೊಳಗೆ ನುಗ್ಗಿ ಜನರು ಇರುವ ಕಡೆಗೆ ದಾಳಿ ನಡೆಸಿದ್ದು ಇಬ್ಬರು ಗಾಯಗೊಂಡಿದ್ದಾರೆ. ಗ್ರಾಮಕ್ಕೆ ನುಗ್ಗಿದ ಕಾಡು ಹಂದಿಯನ್ನು ಗ್ರಾಮಸ್ಥರು ಓಡಾಡಿಸಿದ್ದಾರೆ. ಆದರೂ ಕಾಡು ಹಂದಿ ಕಳೆದ ರಾತ್ರಿ ಮತ್ತೆ ಗ್ರಾಮಕ್ಕೆ ನುಗ್ಗಿದೆ. ಜಮೀನುಗಳಲ್ಲಿ ಹತ್ತಿ ಬಿಡಿಸುವ ಕೆಲಸಗಳು ನಡೆದಿದ್ದು ಜಮೀನುಗಳಿಗೆ ತೆರಳಲು ಭಯಭೀತರಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ಕಾಡು ಹಂದಿಯ ದಾಳಿಯಿಂದಾಗಿ ಗ್ರಾಮದಲ್ಲಿ ಆತಂಕ ವಾತಾವರಣ ಸೃಷ್ಟಿಯಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕಾಡು ಹಂದಿ ದಾಳಿಯನ್ನು ತಪ್ಪಿಸಲು ಕ್ರಮ ವಹಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ಭೂಮಿ ಸತ್ಯಾಗ್ರಹ, ಮರಿಯಪ್ಪ ಮಾಹಿತಿ. ನವೆಂಬರ್ ಹದಿನೆಂಟರಂದು ನಗರದಲ್ಲಿ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಬೆಂಬಲ, ಆಂಜನೇಯ ಕೊಂಬಿನ್. ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ, ಅನ್ನದಾನ ಮಹತ್ವವಾದದ್ದು, ಡಾಕ್ಟರ್ ಶಿವರಾಜ್ ಪಾಟೀಲ್. ನವೆಂಬರ್ ಇಪ್ಪತ್ತೆರಡರಂದು ಮಾನವಿಯಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಉದ್ಘಾಟನೆ, ಅಂಬಾಜಿರಾವ್ ಮೈದನ್ಕರ್. ಮತ್ತು ಮನ್ಸಲಾಪುರ ಗ್ರಾಮದಲ್ಲಿ ಕಾಡು ಹಂದಿ ದಾಳಿ, ಇಬ್ಬರಿಗೆ ಗಾಯ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.